ಧೂಳಿ ಕುಡಿದುದು ಬೆಮರನ ಕೆಂಧೂಳಿ ನೆನೆದುದು ಬೆವರಿನಲಿ ತಳಮೇಲು ನಿಮಿಷಕ್ಕೆ ಮೇಲು ತಳಬಿಡುಹುಗಳ ಬಿಗುಹುಗಳ. ಸೋಳು ನಾಸಾಪುಟದ ಪವನನ ತಾಳಿಗೆಯ ಕರ್ಪುರದ ಕವಳದ ತೋಳ ತೆಕ್ಕೆಯ ತವಕಿಗರು ಹೆಣಗಿದರು ಪಟುಭಟರು. ತೀರದಿಬ್ಬರ ಸತ್ವವನಿಯ ಸಾರದಿಬ್ಬರ ಬಲುಹುಗಾಣದು ಪಾರುಖಾಣೆಯ ವದಟರಿಬ್ಬರ ಭುಜಬಲಾಟೋಪ. ಸಾರವಳಿಯದು ಮುಳಿಸು ದರ್ಪದ ಧಾರೆ ಮುರಿಯದು ಜಯದ ತೃಷ್ಣೆಯ ತೋರ ಹತ್ತರು ಹೆಣಗಿದರು ಕಲಿ ಭೀಮ ಮಾಗಧರು. ಪೂತು ಮಜ ಜಗಜಟ್ಟಿ ಧಣು ಧಣು ವಾತಸುತ ಪರಬಲ ಭಯಂಕರ ಸೋತನೋ ಪ್ರತಿ ಮಲ್ಲನೆಂದರು ಕೃಷ್ಣ ಫಲುಗುಣರು. ಭೇತನಾದನು ಭೀಮನ ಹಿತ ವಿಘಾತಿ ಮಾಗಧರಾಯ ಮಲ್ಲೌರಾತ ಕುಲಗಿರಿ ವೃಜನೆಂದುದು ಮಗಧ ಪರಿವಾರ. ಅಲಸಿದರು ಬಿನ್ನಣಕ್ಕೆ ಬಿಗುಹಿನ ಕಳಿವುಗಳ ಬೇಸರಿಕೆಯಲಿ ಕಡುಲುಳಿ ಮಸಗಿ ಡಾವರಿಸಿ ಮನವನು ಪಾಯ ಡಾವರಕೆ. ತೊಲಗೆ ನಿಂದರು ಕರ್ಪೂರದ ತನಿಹಳುಕನಣಲೊಳಗಡಿಸಿ ದಂಡೆಯ ಬಲಿದು ಬರಸಿಡಿಲೆರಕವೆನೆ ತಾಗಿದರು ಬಳಸಿನಲಿ. ಇಬ್ಬರು ವೀರರ ಬೆವರನ್ನು ಅವರ ಪದಘಟ್ಟಣೆಯಿಂದ ಎದ್ದ ಧೂಳು ಕುಡಿಯಿತು. ಆ ಧೂಳನ್ನು ಮತ್ತೆ ಬೆವರು ನೆನೆಸಿತು. ಕೆಳಗಿದ್ದವನು ಒಂದು ನಿಮಿಷದಲ್ಲಿ ಮೇಲಕ್ಕೆ ಬರುತ್ತಿದ್ದವನು, ಮೇಲಿದ್ದವನು ಕೆಳಕ್ಕೆ ಹೋಗುತ್ತಿದ್ದನು. ಮೂಗಿನ ಹೊಳ್ಳೆಗಳಲ್ಲಿ ನಿಡಿದಾದ ಉಸುರು, ಬಾಯಲ್ಲಿ ಕರ್ಪೂರ ತಾಂಬೂಲ, ಒಬ್ಬರ ತೆಕ್ಕೆಯಲ್ಲಿ ಇನ್ನೊಬ್ಬರು ಹೊಕ್ಕು ಗೆಲ್ಲಲು ಹೆಣಗಿದರು. ಇಬ್ಬರ ಸತ್ವ ಮುಗಿಯಲಿಲ್ಲ, ಶಕ್ತ ಶಕ್ತಿ ನೆಲಕ್ಕಿಳಿಯಲಿಲ್ಲ, ಭುಜಬಲದ ಆಟೋಪವು ಸ್ವಲ್ಪವೂ ಕಡಿಮೆಯಾಗಲಿಲ್ಲ, ಕೋಪದ ಭರ ಕಡಿಮೆಯಾಗಲಿಲ್ಲ, ದರ್ಪವು ಕುಗ್ಗಲಿಲ್ಲ. ಜಯದ ಬಯಕೆಯಿಂದ ಆ ಮಹಾಬಾಹುಗಳಿಬ್ಬರೂ ಹೋರಾಡಿದರು.
ಭಲೇ ಜಗಜಟ್ಟಿ ಭೀಮ, ನೀನು ಪರಬಲಕ್ಕೆ ಭಯವನ್ನು ಬಿತ್ತುವವನು, ನಿನ್ನೆದುರಾಳಿಯಾದ ಮಲ್ಲನು ಸೋತು ಹೋದ ಎಂದು ಕೃಷ್ಣಾರ್ಜುನರು ಹೊಗಳಿದರು. ಮಗಧನ ಪರಿವಾರದವರು ಭೀಮನು ಹೆದರಿ ಹೋದ, ಶತ್ರು ಸಂಹಾರನೇ ಜಟ್ಟಿಗಳೆಂಬ ಕುಲಾದ್ರಿಗೆ ವಜ್ರಾಯುಧದಂತಿರುವವನೇ ಭಲೇ ಎಂದು ಜರಾಸಂಧನನ್ನು ಹೊಗಳಿದರು. ವಿವಿಧ ಪಟ್ಟುಗಳನ್ನು ಹಾಕಿ ಮಲ್ಲಯುದ್ಧ ಮಾಡುತ್ತಾ ಇಬ್ಬರಿಗೂ ಬೇಸರ ಬಂತು. ತಮ್ಮ ಯತ್ನಗಳು ವಿಫಲವಾಗಲು ಅಬ್ಬರಿಸಿದರು. ಹಿಂದಕ್ಕೆ ಸರಿದು ನಿಂತು ಕರ್ಪೂರ ವೀಳೆಯವನ್ನು ಹಾಕಿಕೊಂಡು ಮುಷ್ಟಿ ಕಟ್ಟಿ ಸಿಡಿಲು ಬಡಿಯಿತೋ ಎಂಬ ಸದ್ದುಂಟಾಗಲು ಒಬ್ಬರನ್ನೊಬ್ಬರು ಹೊಡೆಯಲಾರಂಭಿಸಿದರು. ಅಂದರೆ ಮುಷ್ಟಿಯುದ್ಧವನ್ನು ಆರಂಭಿಸಿದರು.